ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತೇನದ ರೀ, ನಾನು ನನ್ನ ಮಾರ್ನಿಂಗ್ ರೂಟೀನ್ ವಿಡಿಯೋ ಹಾಕಬೇಕು ಅಂತ ಇತ್ತು ರೀ. ಆದ್ರೆ ನಿನ್ನೆ ಒಂದು ಎರಡು ಮೆಸೇಜ್ ಬಂದು ರೀ, ಸಾಣಿಕಲ್ ಲಕ್ಷ್ಮೀದು ಪೂಜಾ ನಾವು ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀವಿ, ಮತ್ತು ಇನ್ನೊಂದು ಸರಿ ರಿವೈಸ್ ಮಾಡಿದ್ರೆ ಬಹಳ ಚಲೋ ಆಗ್ತದಂತಂದರು. ಆಯ್ತು ತಗೋರಿ, ನನಗೂ ಪೂಜಾ ಪುನಸ್ಕಾರ ಮಾಡಿದ್ರೆ ನಿಮ್ಮ ಇದರಿಂದ ನಾ ಆ್ಯಕ್ಚುಲಿ ನಾಳೆ ಮಾಡ್ತೀನಿ. ಇವತ್ತು ಕೂಡ ಪೂಜೆ ಆಯಿತು, ಅದನ್ನು ನಿಮಗೆ thanks ಹೇಳ್ತೀನಿ. ನೋಡ್ರಿ, ಸಾಣಿಕಲ್ ಲಕ್ಷ್ಮಿ ಪೂಜಾ ಮಾಡಲಿಕ್ಕೆ ಇದು ಅರ್ಶಿಣ ಬೇರು, ಅದ್ರದ್ದು ಮಂಗಳಸೂತ್ರ ತೊಗೊಂಡಿನಿ, ಹೂವು, ಅಕ್ಕಿ, ಅಡಿಕೆ, ದಕ್ಷಿಣಿ, ಅದರ ಜೊತೆಗೆ ಮಕ್ಕಳಿದ್ದ ಅರ್ಶಿಣ ಬೇರ್ರಿ ಉಡಿ ತುಂಬಲಿಕ್ಕೆ, ಅರಿಶಿನ, ಕುಂಕುಮ, ಹೂವು, ಇವಿಷ್ಟು ಎಲಿ, ವಿಳೆದೆಲಿ. ವಿಳೆದೆಲಿ ಸಿಗ್ಲಾರ್ದಾಗ ನಮ್ಮ ಗಿಡದ ಹೂವು, ದೇವ್ರಿಗೆ ನಾವು ಹೂವು ಇರಿಸ್ತೀವಲ್ರಿ, ಯಾವುದೇ ಗಿಡದ ಹೂವಿನ ಗಿಡದ್ದು ಎಲೆ, ಎರಡು ಎಲೆ ತಗೊಂಡ್ರು ಆಯ್ತು ರೀ. ಇಷ್ಟು ತಗೋಬೇಕ್ರಿ. ಮತ್ತು ನಾವು ರಂಗೋಲಿ ಹಾಕುವ ಜಾಗ ಅರಿಶಿನ ಕುಂಕುಮದಿಂದ ಕ್ಲೀನ್ ಮಾಡಿಕೊಂಡು ಮೊದಲು ಒರೆಸ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಹಾಕಿ ನಾವು ಸ್ಟಾರ್ಟ್ ಮಾಡೋದ್ರಿ. ಮತ್ತು ಸಂಕಲ್ಪ ಏನದ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ. ಸಂಕಲ್ಪ ಮಾಡಿನೇ ಸ್ಟಾರ್ಟ್ ಮಾಡಿರಿ, ಅದ್ರದ್ದು ಫಲ ಭಾಳ ಜಲ್ದಿ ಇರ್ತದ್ರಿ. ಅಂದ್ರೆ ಸಂಕಲ್ಪ ಮಾಡಿ ಮಾಡಿದ್ವಿ ಅಂದ್ರೆ ನಾವು ಬಿಡ್ಲಿಕ್ಕೆ ಹೋಗಂಗಿಲ್ರಿ, ಮಾಡೇ ಮಾಡ್ತೀವ್ರಿ 4 ವಾರ. ಅದ್ರ ಸಲುವಾಗಿ 4 ವಾರ ನಿಮಗೆ 4 ವಾರದೊಳಗೆ ಒಂದು ವಾರ ತಪ್ಪಿದ್ರೂ ಕೂಡ ನೀವು ಮಂಗಳವಾರ ಮಾಡಿಕೊಂಡು ಕವರ್ ಮಾಡ್ಕೊರಿ. ಫಸ್ಟಿಗೆ ಏನದ, ಶ್ರೀಕಾರ, ಶಂಖ, ಚಕ್ರ, ಪದ್ಮ ಹಾಕ್ಕೊಂಡು ನಾ ಏನದ ಶ್ರೀಚಕ್ರ ತೆಗಿಲಿಕತ್ತೀನಿ ರೀ. ಯಾಕಂದ್ರೆ ಯಾವ್ದಾರ ಲಕ್ಷ್ಮೀ ಪೂಜಾಕ ನಾವು ನಿನ್ನೆ ಏನು ನೋಡಿದ್ವಿ, ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ಅಥವಾ ನಾರಾಯಣ ವರ್ಮ, ಅದರ ಜೊತೆ ಜೊತೆಗೆ ಶ್ರೀಚಕ್ರದ ಮಹಿಮಾನೂ ಅಸಾಧ್ಯ ಅದ ರೀ. ಇದನ್ನ ನೀವು ಹಾಕಿ ನೋಡ್ರಿ, ಅದ್ರದ್ದು ಏನೋ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ. ನನಗಂತೂ ಹಂಗೆ ಆಗ್ತದ್ರೆ, ಮತ್ತು ನಿಮಗೆ ಹೆಂಗೆ ಅನಿಸ್ತದ ಗೊತ್ತಿಲ್ಲ. ಪದ್ಮಜ ಅವರು ಒಂದೆರಡು ಸರಿ ಹೇಳಿದ್ರು, ಹೌದ್ರಿ ನಾನು ಶ್ರೀಚಕ್ರ ಹಾಕ್ತೀನಿ, ಖರೇನಿ ನನಗೂ ಭಾಳ ಏನೋ ಒಂದು ಪೀಸ್ ಅನ್ಸದ ಅಂತ ಹೇಳಿ. ನೀವು ಕೂಡ ಹಾಕ್ತಿದ್ರೆ ಹಾಕ್ರಿ, ಇಲ್ಲ ಅಂದ್ರೆ ನೀವು ಯಾವುದೋ ರಂಗೋಲಿ ಲಕ್ಷ್ಮೀ ರಂಗೋಲಿ ಹಾಕ್ಬೋದ್ರಿ. ನಾ ಏನದ ಶ್ರೀಚಕ್ರ ಹಾಕ್ಲಿಕತ್ತೀನಿ ರೀ. ಮತ್ತು ಶ್ರೀಚಕ್ರ ಏನದ ಇಷ್ಟ ಹಾಕ್ಕೊಂಡು ನಾಲ್ಕು ನಾಲ್ಕು ಇದು ಗೆರೆ ಹಾಕ್ಕೊಂಡು ನಾ ತೋರಿಸಿ ನೋಡ್ರಿ. ಇದನ್ನ ಹಾಕಿ 8, 16, 32, 32ಕ್ಕೆ ಎಂಡ್ ಮಾಡಿದ್ರು ನಡೀತದ, ಇಲ್ಲ ಅಂದ್ರೆ 64, 64 ಹಾಕಿದ್ರು ನಡೀತದ. ಅಂದ್ರೆ ಎಷ್ಟು ದಳಗಳು ಬರ್ತಾವ. ನಿನ್ನೆ ಯಾರೋ ಪೆಟಲ್ಸ್ ಅಂದ್ರೆ ಏನು, ಅದರ ಮಹಿಮಾ ಅಸಾಧ್ಯವಾದದ್ದು. ನಾವು ಯಾವುದೇ ರಂಗೋಲಿ ಹಾಕಿದ್ರು ಪೆಟಲ್ಸ್ ಏನಂತೀವಲ್ರಿ ಇಂಗ್ಲೀಷ್ ವರ್ಡ್, ನಮ್ಮ ಕನ್ನಡದೊಳಗೆ ನಾವು ದಳಗಳು ಅಂತ ಕರಿತೀವಿ. ಎಷ್ಟು ದಳಗಳು ಬರ್ತಾವ ಅಷ್ಟು ಚಲೋ ನೋಡ್ರಿ. ಈಗ ನೋಡ್ರಿ, 8, 16, 32, ನಾ 32 ಹಾಕೀನಿ ರೀ, 64 ಹಾಕಿರ್ತೀನಿ, ಇಲ್ಲಲ್ಲ. ಬಟ್ ಈಗ ಟೈಮ್ ಶಾರ್ಟ್ ಇರೋದ್ರಿಂದ ನಾನು ಒಂಚೂರು ಫಾಸ್ಟಾಗಿ ಮುಗಿಸಿ ನಿಮ್ಗೆ ತೋರಿಸ್ಬೇಕಾಗದ. ಹೀಗಾಗಿ ನಾನು 32 ಹಾಕಿನಿ. ಇಷ್ಟೇ ಹಾಕಿದ್ರು ನಡೀತದ್ರೆ. ಮತ್ತು ಇಷ್ಟು ಹಾಕಿ ಅದನ್ನು ಮುಗಿಸೋದು. ಆಮೇಲೆ 8 ದಿಕ್ಕುಗಳಿಗೆ 8 ಶ್ರೀ ಹಾಕ್ಬೇಕ್ರಿ. ಅಂದ್ರೆ ಯಾಕಂದ್ರೆ ದಿಕ್ಕುಗಳು 8, 4 ಮುಖ್ಯ ದಿಕ್ಕುಗಳು, 4 ಉಪ ದಿಕ್ಕುಗಳು, 8 ದಿಕ್ಕುಗಳು ನಮ್ಮನ್ನ ದಿಕ್ಕುಗಳಿಂದ ದೇವರು ದುರ್ಗಾದೇವಿ ಲಕ್ಷ್ಮೀದೇವಿ ಯಾವತ್ತೂ ನಮ್ಮನ್ನು ಕಾಯ್ತಿರ್ತಾಳ ಅಂತ ಅರ್ಥ. ನಮ್ಮ ಮನಸ್ಸಿನ ಭಾವನೆಗಳು ಹೆಂಗಿರ್ತಾವ ಅದಕ್ಕೆ ಬಿಟ್ಟದ್ರಿ ಇದು. ಈಗೇನದ 8 ಆಯಿತು, 16 ಆಯ್ತು, 32 ಹಾಕಿ ನಾನು ರಂಗೋಲಿಯನ್ನು ಇದು ದುರ್ಗಾ ರಂಗೋಲಿ ಸ್ಟಾರ್ಟ್ ಮಾಡ್ತೀನಿ ರೀ. ಈ ಶ್ರೀಚಕ್ರ ರೀ ಈಗ ಹಾಕ್ಲಿಕತ್ತದ್ದು. ಶ್ರೀಚಕ್ರ ಆದಮೇಲೆ ದುರ್ಗಾ ರಂಗೋಲಿ ಸಾಣಿಕಲ್ ಮೇಲೆ, ಸಾಣಿಕಲ್ ಲಕ್ಷ್ಮೀ ಪೂಜಾ ಹೇಳ್ರಿ ಅಂತಂದಿದ್ರಿ, ಅದನ್ನೇ ಹೇಳಿಕತ್ತೀನಿ ರೀ. ಇದನ್ನ ನಾನು ಏನಿಲ್ಲ ಅಂದರೂ ಬಹಳ ವರ್ಷದಿಂದ ಮಾಡ್ಕೊತ ಬಂದೀನಿ ರೀ. ನನಗಂತೂ ಬಹಳ ಚಲೋ ಅನ್ಸದ. ಮತ್ತು ಉಳಿದವರು ಕೆಲವು ಕಮೆಂಟ್ಸ್ ನೋಡ್ರಿಲ್ಲ ನೀವು ರಿವ್ಯೂ, ಈ ಪೂಜಾದಿಂದ ನಮಗೂ ಚಲೋ ಆಗ್ಯದ ಅಂತ ಹೇಳಿ ಎಷ್ಟೋ ಜನರು ಹೇಳಿದ್ರು. ಅದು ಕೂಡ ಮೊನ್ನೆ ಒಬ್ರು ಹೇಳಿದ್ರು, ಸಾಣಿಕಲ್ ಲಕ್ಷ್ಮೀ ಪೂಜಾ ನಾ ಮಾಡೀನಿ ಬಹಳ ಚಲೋ ಆಗ್ಯದ್ರಿ, ಮತ್ತು ಉಳಿದವ್ರಿಗೆ ಇನ್ನೊಂದ್ಸರಿ ನೀವು ಹೇಳ್ರಿ ಅಂತ ಹೇಳಿದ್ರು. ಅವ್ರದ್ದು ಕೂಡ ಬಹಳ ದೊಡ್ಡ ಮನಸ್ಸು. ಅದಕ್ಕೆ ನಾ ಮತ್ತೊಮ್ಮೆ ಇದನ್ನು ಹೇಳಿಕತ್ತೀನಿ. ಸಾಣಿಕಲ್ ತಗೊಳದ್ರಿ, ಅದ್ರ ಮೇಲೆ ದುರ್ಗಾ ರಂಗೋಲಿ ಹಾಕಿನಿ. ದುರ್ಗಾ ರಂಗೋಲಿನೇ ಹಾಕ್ಬೇಕಂತ ಏನಿಲ್ಲ, ಬಟ್ ಸಾಣಿಕಲ್ ಮೇಲೆ ದುರ್ಗಾ ರಂಗೋಲಿ ಭಾಳ ಶ್ರೇಷ್ಠವಾದ್ರಿ. ಲಕ್ಷ್ಮೀನ ಆಹ್ವಾನ ಮಾಡಿ ಕೂಡಿಸ್ತಂಗ್ರಿ. ಅದಕ್ಕೆ ಸಾಣಿಕಲ್ ಮೇಲೆ ಆದಷ್ಟು ದುರ್ಗಾ ರಂಗೋಲಿ ಸಾಲ್ತಿತ್ತಂದ್ರೆ ದುರ್ಗಾ ರಂಗೋಲಿನೇ ಹಾಕ್ರಿ. ಹಾಕಿ ಇಲ್ಲ ಅಂದ್ರೆ ಪದ್ಮ, ಇಲ್ಲ ಅಂದ್ರೆ ಯಾವುದಾದ್ರೂ ಲಕ್ಷ್ಮೀ ರಂಗೋಲಿ, ಆದ್ರೆ ಶ್ರೇಷ್ಠವಾದ್ದು ದುರ್ಗಾ ರಂಗೋಲಿ. ಇಷ್ಟು ಹಾಕಿ ಲಕ್ಷ್ಮೀ ಫೋಟೋ ಇಟ್ಟು ಮತ್ತು ಸಾಣಿಕಲ್ ಮೇಲೆ ಲಕ್ಷ್ಮೀನಾರಾಯಣನ್ನೇ ಇಡ್ಬೇಕ್ರಿ. ಲಕ್ಷ್ಮೀನಾರಾಯಣ ಇಲ್ಲ ಅಂದ್ರೆ ಲಕ್ಷ್ಮೀ ನಾರಾಯಣದ್ದು ಅಚ್ಚು ಇಂಥವೇನು ಇರಲಿಲ್ಲ ಅಂದ್ರೆ ನೀವೇನು ಮಾಡ್ರಿ, ಒಂದು ಅಡಿಕೆ ಬೆಟ್ಟ ಇಟ್ಟರು ನಡೀತದ್ರಿ. ಮತ್ತು ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ರಿ. ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ, ಅವಾಗ ಜಾಯ್ನ್ ಆದಾಗ ಈ ಕ್ವಶನನ್ನು ಕೇಳ್ರಿ. ಏನಾದರೂ ಡೌಟ್ಸನ್ನು ನಾನು ಆನ್ಸರ್ ಮಾಡ್ತೀನಿ. ಇಲ್ಲಾಂದ್ರೆ ಈಗಾಗಲೇ ನೀವು ಕ್ವಶನ್ಸ್ ಕಳ್ಸೋರಿದ್ರೆ ಕಳಿಸ್ಬಿಡ್ರಿ, ಅವೇ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ ರೀ. ನೋಡ್ರಿ, ಕಮಲದ ಹೂವು ತೆಗೆಯೋದು ಮರಿಬೇಡ್ರಿ. ಶ್ರೀಚಕ್ರದ ಸುತ್ತಮುತ್ತ ಕಮಲದ ಹೂವು ಒಳಗೂ ಲಕ್ಷ್ಮಿ, ಫಸ್ಟ್ ಲಕ್ಷ್ಮಿ ಇದ್ದದ್ದೇ ಕಮಲದ ಹೂವು ಒಳಗೆ ನಿಮಗೆ ಗುರ್ತದ. ಅದಕ್ಕೆ ಕಮಲದ ಹೂವು, ಪದ್ಮ ಇವನ್ನ ಯಾವ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ರಂಗೋಲಿ ಹಾಕಿದಾಗ ಇವು ಇರುದೇ ರೀ. ಅರಿಶಿನ ಕುಂಕುಮ ಚಂದಾಗಿ ಭಕ್ತಿಪೂರ್ವಕವಾಗಿ ಏರ್ಸುದ್ರಿ. ಆಮೇಲೆ ಲಕ್ಷ್ಮೀ ಪಾದ. ಈಗ ನೋಡ್ರಿ, ಇಲ್ಲೇನದ ಮಣಿ ಮೇಲೆ ನಾನು ಶ್ರೀಕಾರ ಹಾಕೊಂಡು ಪದ್ಮ ಹಾಕೊಂಡು ಲಕ್ಷ್ಮೀ, ನಮ್ಮ ಮನೆಯೊಳಗೆ ಲಕ್ಷ್ಮೀ ಫೋಟೋ ಅದ ಅಲ್ರಿ, ಅದನ್ನ ಇಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ಸಾಣಿಕಲ್ ಪೂಜೆ ಮಾಡುದ್ರಿ. ಆಮೇಲೆ ನಾಳೆನೇ ಹಿಡೀರಿ ಹಿಡಿಯೋರು, ಇಲ್ಲ ಅಂದರೆ ನೀವು ಮಂಗಳವಾರ ಶುಕ್ರವಾರ ಮಾಡಿದ ಇದನ್ನ ಈ ಪೂಜಾ ಏನದ ಸಾಣಿಕಲ್ ಲಕ್ಷ್ಮಿದು ಮಂಗಳವಾರ ಶುಕ್ರವಾರ ಮಾಡ್ಲಿಕ್ಕೂ ಬರ್ತದ, ಇಲ್ಲ ಶುಕ್ರವಾರಕ್ಕೊಮ್ಮೆ ಮಾಡಿದ್ರು ನಡೀತದ. ನಿಮ್ಗೆ ಹೆಂಗೆ ಅನುಕೂಲ ಅದನೋ ಹಂಗೆ ಮಾಡ್ರಿ. ಈಗೇನದ ದುರ್ಗಾ ರಂಗೋಲಿ ತೆಗಿಲಿತ್ತೀನಿ ರೀ. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ ಜಗನ್ಮಾತೆ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡಮ್ಮ, ಪೂಜಿಪೆನೇ ನಿನ್ನ. ಅರ್ಘ್ಯ ಪಾದಾಚಮನ, ಅರ್ಘ್ಯ ಪಾದಾರ್ಚಮನ ಮಧುಪರ್ಕದಿಂದಲೇ ಅಗ್ರ ಪೂಜೆಯ ಗೈಯುವೆ. ಪೀತಾಂಬರವನ್ನುಟ್ಟು ಸರ್ವಾಭರಣ ನಿಟ್ಟು ವರಮಣೆಯ ಮಂಟಪಕ್ಕೆ ಬಾರೆ ನಾರಾಯಣಿ, ಪೂಜಿಪೆನೇ ನಿನ್ನ. ಅಂಬುಜಾಕ್ಷಿಯೇ ನಿನಗೆ, ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೆ. ಸಮುದ್ರ ಸುತಳೆ ಶುದ್ಧ ಮನಸ್ಸಿನಿಂದ ಶುಭ್ರ ವಸ್ತ್ರವ ನಿನಗೆ ಅರ್ಪಿಸುವೆ ನಮ್ಮ, ಪೂಜಿಪೆನೇ ನಿನ್ನ. ಹಿಂಗ ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಲಕ್ಷ್ಮೀನ ಪ್ರೀತಿಯಿಂದ ಭಕ್ತಿಯಿಂದ ಕರೆಯುವ ಹಾಡು, ಪೂಜಿಸುವ ಹಾಡು ಹಾಡ್ಕೋತ ನೀವು ಪೂಜೆ ಮಾಡ್ಬೇಕ್ರಿ. ಮತ್ತು ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ. ಗುಟ್ಟಿ ಗೊಂಬೆ ಹೆರಳು ಬಂಗಾರ ಬುಗುಡಿ ಮುತ್ತಿನ ಮಾಲೆಗಳು, ಸಡಗರದಿಂದಲೇ ಕುಡಿಯ ಕುಂಕುಮ ಹಚ್ಚಿ ಒಡೆಯ ವಿಂಕೋಭರಣ ಮಡ. ನೈವೇದ್ಯಕ್ಕೆ ನೀವೇನಾದರೂ ಮಾಡ್ಬೋದ್ರಿ, ಸಿಹಿ ಪದಾರ್ಥ ಇಲ್ಲಾಂದ್ರೆ ಡ್ರೈ ಫ್ರೂಟ್ಸ್ ನೈವೇದ್ಯ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.